ನಮಸ್ಕಾರ, R P info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಅತಿಥಿ ಉಪನ್ಯಾಸಕರ ಆ, ನೇಮಕಾತಿಗಾಗಿ ಏನು ಆನ್ಲೈನ್ ಅರ್ಜಿಯನ್ನು ಕಾಲ್ ಮಾಡಿದ್ದಾರೆ, ಈ ಅರ್ಜಿಯನ್ನು ಯಾವ ರೀತಿಯಾಗಿ ಸಲ್ಲಿಸಬೇಕು ಮತ್ತು ಈ ಅರ್ಜಿ ಸಲ್ಲಿಸುವಾಗ ಯಾವೆಲ್ಲ ಸಮಸ್ಯೆಗಳು ಬರ್ತಾವೆ ಮತ್ತು ಯಾವೆಲ್ಲ ಡಾಕ್ಯುಮೆಂಟ್ಗಳು ಬೇಕಾಗುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಬರ್ತೈತೆ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆ, ಆ, ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಗುಂಪಿದೆ, ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗ್ಬೋದು. ಆದ್ಮೇಲೆ ತಮಗೆಲ್ಲ ಗೊತ್ತಿರುವ ಹಾಗೆ ಆನ್ಲೈನ್ ಅರ್ಜಿಯನ್ನು ಕಾಲ್ ಮಾಡಿದರೆ ಇಪ್ಪತ್ತಾರರಿಂದ ಮೂರನೇ ತಾರೀಕು ಅಂತ ಕೊಟ್ಟಿದ್ದಾರೆ. ಓಕೆ, ಇಪ್ಪತ್ತಾರರಿಂದ ಮೂರನೇ ತಾರೀಕಿನವರೆಗೂ ನಾವೇನು ಮಾಡ್ಬೋದು, ಅರ್ಜಿಯನ್ನು ಸಲ್ಲಿಸ್ಬೋದು. ಅರ್ಜಿಯನ್ನು ಸಲ್ಲಿಸಬೇಕಾಗಿತ್ತು ಅಂದರೆ ಮೊದಲು ಒಂದು ಲಿಂಕ್ ಬೇಕಾಗುತ್ತೆ. ಹೀಗಾಗಿ ಈ ಒಂದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ. ಅತಿಥಿ ಉಪನ್ಯಾಸಕರ ಆಯ್ಕೆಗಾಗಿ ಆನ್ಲೈನ್ ಅರ್ಜಿಯ ಲಿಂಕ್ ಅಂತ ಹೇಗಿದೆ. ನೀವು ಡೈರೆಕ್ಟ್ಲಿ ಟಚ್ ಮಾಡಿದ ತಕ್ಷಣ ಇದೇ ಪೇಜಿಗೆ ಬರುತ್ತೆ. ಓಕೆ, ನೀವೇನು ಮಾಡಬೇಕು, ಆ ಲಿಂಕನ್ನು ಕ್ಲಿಕ್ ಮಾಡಿ ಅಥವಾ ವೆಬ್ಸೈಟ್ಗೆ ಹೋಗಿಕೊಂಡು ನೀವು ಆ, ಈ ಪೇಜಿಗೆ ಬರಬೇಕು. ಈ ಪೇಜಿಗೆ ಬಂದಮೇಲೆ ಇಲ್ಲಿ ಎರಡು ಆಪ್ಷನ್ಗಳನ್ನು ನಾವು ನೋಡ್ತಾ ಬರ್ತೀವಿ. ಒಂದು ಆ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳು ಅಂತಿದೆ, ಇನ್ನೊಂದು ಸಂಸ್ ಸರ್ಕಾರಿ ಸಾಂಸ್ಕೃತಿಕ ಮತ್ತು ಸಂಸ್ಕೃತ ಮತ್ತು ಚಿತ್ರಕಲಾ ಅಂತೇಳಿ ಎರಡು ಆಪ್ಷನ್ ಇದೆ. ಯಾರ್ಯಾರು ಸಂಸ್ಕೃತ ಮತ್ತು ಚಿತ್ರಕಲೆ ಮತ್ತು ದೈಹಿಕ ಶಿಕ್ಷಣಕ್ಕೆ ಹಾಕ್ತಾರೆ ಇಲ್ಲಿ ಹಾಕಬೇಕು. ನಂತರ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಿಗೆ ಯಾರು ಅರ್ಜಿ ಹಾಕಬೇಕಾಗಿದೆ ಅವರು ಇಲ್ಲಿ ಅರ್ಜಿಯನ್ನು ಹಾಕಬೇಕಾಗುತ್ತೆ. ಓಕೆ, ಈ ಒಂದು ಪೇಜ್ನ ಕೆಳಭಾಗದಲ್ಲಿ ಏನು ಕೊಟ್ಟಿದ್ದಾರೆ ಅಂತಂದರೆ ಒಂದು ಟೆಲಿಗ್ರಾಮ್ ಗುಂಪನ್ನು ಕೊಟ್ಟಿದ್ದಾರೆ. ಇಲ್ಲಿ ಡಿ ಸಿ ಇದವ್ರದ್ದು ಕಾಲೇಜ್ ಶಿಕ್ಷಣ ಇಲಾಖೆಯದು ಒಂದು ಟೆಲಿಗ್ರಾಮ್ ಗುಂಪಿದೆ. ನೀವು ಅದನ್ನು ಕ್ಲಿಕ್ ಮಾಡಿಕೊಂಡು ಆ ಟೆಲಿಗ್ರಾಮ್ ಗುಂಪನ್ನು ಜಾಯ್ನ್ ಆಗಿ, ಯಾಕಂತಂದರೆ ಸರ್ಕಾರದ ಗುಂಪಾಗಿರೋದ್ರಿಂದ ಅಲ್ಲಿ ಅವರು ಆ, ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂಥ ಅಪ್ಡೇಟನ್ನು ಕೊಡ್ತಾ ಇರ್ತಾರೆ. ಈ ಲಿಂಕನ್ನು ಸಹಿತ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಕೆಳಭಾಗದಲ್ಲಿ ಕೊಟ್ಟಿದ್ದೀನಿ. ಇಂಟ್ರೆಸ್ಟ್ ಇದ್ದರೆ ಅದನ್ನು ಕ್ಲಿಕ್ ಮಾಡಿಕೊಂಡು ಸಹಿತ ನೀವು ಜಾಯ್ನ್ ಆಗ್ಬೋದು. ಓಕೆ, ಇಲ್ಲಿ ನೀವೇನು ಮಾಡಬೇಕಾಗುತ್ತೆ, ಯಾರು ಹೊಸಬ್ರು ಇದ್ದೀರಲ್ಲ, ಇಲ್ಲಿ ಫಸ್ಟ್ ಸ್ಟೆಪ್ ಏನು ಅಂತಂದರೆ ಫ್ರೆಶ್ ಅಪ್ಲಿಕೇಶನ್ ಅಂತಿದೆ. ಇಲ್ಲಿ ಹೊಸಬ್ರು ಈಗ ಆಲ್ರೆಡಿ ಯಾರು ಅರ್ಜಿ ಸಲ್ಲಿಸಿದ್ರಲ್ಲ ಅವರು ಅರ್ಜಿ ಸಲ್ಲಿಸುವಂಥ ಅವಶ್ಯಕತೆ ಇಲ್ಲ, ಅವರು ತಿದ್ದುಪಡಿ ಮಾಡಿಕೊಂಡು ಅರ್ಜಿಯನ್ನು ಡೌನ್ಲೋಡ್ ಮಾಡ್ಕೋಬೇಕು. ಇಲ್ಲಿ ಹೊಸ ಅರ್ಜಿ ಯಾವ ರೀತಿಯಾಗಿ ಸಲ್ಲಿಸಬೇಕು ಮತ್ತು ಯಾವೆಲ್ಲ ಡಾಕ್ಯುಮೆಂಟ್ ಬೇಕಂತಂದರೆ ನೀವೇನು ಮಾಡಬೇಕು, ಯಾರು ಹೊಸ ಕ್ಯಾಂಡಿಡೇಟ್ ಇದ್ರಲ್ಲ ಇಲ್ಲಿ ಅದು ಕೊಟ್ಬಿಟ್ಟಿದ್ದಾರೆ, ಓನ್ಲಿ ಫಾರ್ ನ್ಯೂ ಕ್ಯಾಂಡಿಡೇಟ್ಸ್ ಅಂತ ಕೊಟ್ಟಿದ್ದಾರೆ. ನೀವು ಇದನ್ನು ಕ್ಲಿಕ್ ಮಾಡಬೇಕು. ಇದನ್ನು ಕ್ಲಿಕ್ ಮಾಡಿದ ನಂತರ ಇಲ್ಲಿ ಏನಾಗುತ್ತೆ, ಈ ರೀತಿಯಾದಂಥ ಒಂದು ಪೇಜ್ ಓಪನ್ ಆಗುತ್ತೆ. ಓಕೆ, ಈ ರೀತಿಯಾದಂಥ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಮಾಹಿತಿಯನ್ನು ತುಂಬ್ತಾ ಬರಬೇಕು ಮತ್ತು ಡಾಕ್ಯುಮೆಂಟ್ ಏನೇನು ಬೇಕಂತ ಹೇಳ್ತಾ ಬರ್ತೀನಿ ಅಂತ. ಮೊದಲಿಗೆ ನಿಮಗೇನು ಬೇಕು, ಮೊಬೈಲ್ ನಂಬರನ್ನು ಇಟ್ಕೊಂಡಿರ್ಬೇಕು, ಯಾಕಂದರೆ ಒ ಟಿ ಪಿ ಬರುತ್ತೆ. ಓಕೆ, ಇಲ್ಲಿ ನೀವೇನು ಮಾಡಿ ಈ ಮೊಬೈಲ್ ನಂಬರನ್ನು ಎಂಟರ್ ಮಾಡಿ ಮತ್ತು ಈ ಪ್ರಕ್ರಿಯೆ ಮುಗಿತನ ಆ ಮೊಬೈಲ್ ನಂಬರ್ ಇರಬೇಕು ನಿಮಗೆ. ಹೀಗಾಗಿ ಈ ಮೊಬೈಲ್ ನಂಬರನ್ನು ಇಲ್ಲಿ ಟೈಪ್ ಮಾಡಬೇಕು. ನೆಕ್ಸ್ಟ್ ನಿಮ್ಮ ಇಮೇಲ್ I ಡಿಯನ್ನು ಸಹಿತ ಇಲ್ಲಿ ಟೈಪ್ ಮಾಡಬೇಕು. ಇಮೇಲ್ I ಡಿಗೆ ಅವರು ಫಾರ್ಮನ್ನು ಕಳಿಸುವಂಥ ಅಪ್ಲಿಕೇಶನ್ ಫಾರ್ಮ್ ಆಮೇಲೆ ಡೌನ್ಲೋಡ್ ಮಾಡಬೇಕಾಗಿತ್ತು ಅಂದರೆ ಈ ಇಮೇಲ್ I D ಬೇಕಾಗುತ್ತೆ. ಹೀಗಾಗಿ ಇಮೇಲ್ I ಡಿಯನ್ನು ಸ್ಪಷ್ಟವಾಗಿ ಬರೀರಿ. ನೆಕ್ಸ್ಟು ನಿಮ್ಮ ಟೆಂತ್ ಬೋರ್ಡ್ ಯಾವುದು ಅನ್ನೋದನ್ನು ಬರೀರಿ. S S L C, I C S C, C B S C other ಇದ್ದರೆ ಅದರ ಹಾಕಿ. ಆಲ್ಮೋಸ್ಟ್ ಅದೇ ನಮ್ಮ ಕರ್ನಾಟಕದಲ್ಲಿ ನಾವು ಎಸ್ ಎಸ್ ಎಲ್ ಸಿ ಇರೋದ್ರಿಂದ ನೀವು ಎಸ್ ಎಸ್ ಎಲ್ ಸಿಯನ್ನು ಹಾಕ್ಕೋಬೋದು. ನೆಕ್ಸ್ಟ್ ಅದರ ರಿಜಿಸ್ಟರ್ ನಂಬರನ್ನು ಎಸ್ ಎಲ್ ಸಿ ನಿಮ್ಮ ರಿಜಿಸ್ಟರ್ ಮಾರ್ಕ್ಸ್ ಕಾರ್ಡಲ್ಲಿರುವಂಥ ರಿಜಿಸ್ಟರ್ ನಂಬರನ್ನು ಇಲ್ಲಿ ಬರೀರಿ. ಹೀಗಾಗಿ ನೀವು S S L C marks card ಒಂದು ಇಟ್ಕೊಂಡಿರ್ಬೇಕಾಗುತ್ತೆ. ಓಕೆ, ಎರಡನೇ ಡಾಕ್ಯುಮೆಂಟ್ ಯಾವುದು, ಎಸ್ ಎಲ್ ಸಿ. ಮೊದಲನೇ ಡಾಕ್ಯುಮೆಂಟು ಮೊಬೈಲ್ ನಂಬರು. ನೆಕ್ಸ್ಟ್ ಇಲ್ಲೇನಿದೆ, ನಿಮ್ಮ ಡೇಟ್ ಆಫ್ ಬರ್ತನ್ನು ಸರಿಯಾಗಿ ತುಂಬಿ ಇದನ್ನು ಟಚ್ ಮಾಡಿದ್ರೆ ಸಾಕು. ಇದನ್ನು ಟಚ್ ಮಾಡಿದರೆ ಅದು ಡೇಟ್ ಆಫ್ ಬರ್ತನ್ನು ನೀವು ಅಪ್ಲೈ ಇದನ್ನು ಬರೀಬೋದು. ಇಲ್ಲಿ ಎಡಿಟ್ ಮಾಡಲಿಕ್ಕೂ ಅವಕಾಶ ಕೊಟ್ಟಿದ್ದಾರೆ, ಡೈರೆಕ್ಟಾಗಿ ಟೈಪ್ ಸಹಿತ ಮಾಡ್ಬೋದು. ಹೀಗಾಗಿ ಎಲ್ ಸಿ ಒಂದು, ಟಿ ಸಿ ಒಂದು, ಎಸ್ ಎಲ್ ಸಿ ಮಾರ್ಕ್ಸ್ ಕಾರ್ಡ್ನ ಮರ ಮೇಲ್ಭಾಗದಲ್ಲಿನೇ ನಿಮ್ಮ ಡೇಟಾ ಬರ್ತದೆ, ಅದನ್ನು ಬರೀರಿ. ನೆಕ್ಸ್ಟ್ ನಿಮ್ಮ ಅಪ್ಲಿಕೆಂಟ್ ನೇಮನ್ನು ಬರೀರಿ, as per S L C marks ಕಾರ್ಡನ್ನು ಬರೀರಿ. ಆಧಾರ ನಂಬರನ್ನು ಇಲ್ಲಿ ಬರೀಬೇಕಾಗುತ್ತೆ. ಹೀಗಾಗಿ ಆಧಾರ್ ಕಾರ್ಡ್ ಏನಿದೆ ಅದನ್ನು ಸಹಿತ ನೀವು ಇಟ್ಕೊಂಡಿರ್ಬೇಕು, ಅದು ಮೂರನೇ ಡಾಕ್ಯುಮೆಂಟ್. ಓಕೆ, ಅದು ಥರ್ಡ್ ಡಾಕ್ಯುಮೆಂಟ್ ಆಗಿದೆ. ನೆಕ್ಸ್ಟ್ ನಿಮ್ಮ father name, mother name, okay, ಆದಮೇಲೆ ನಿಮ್ಮ ಜೆಂಡರನ್ನು ಸೆಲೆಕ್ಟ್ ಮಾಡಿದ್ರೆ ಮೇಲಿದ್ರೆ ಮೇಲು, ಫಿಮೇಲ್ ಇದ್ದರೆ ಫಿಮೇಲು. ನೆಕ್ಸ್ಟ್ ಕೆಟಗರಿ ಅಂತಿದೆ, ನಿಮ್ಮದು ಯಾವುದು ಕೆಟಗರಿ ಇರ್ತದೆ ಆ ಕೆಟಗರಿ ಬರೆದ್ಮೇಲೆ ನಿಮ್ಮದು ಆರ್ ಡಿ ನಂಬರನ್ನು ಒಂದು ಬರ್ಕೊಂಡಿಟ್ಕೊಳ್ಳಿ. ಓಕೆ, ಇದು ಫೋರ್ತ್ ಡಾಕ್ಯುಮೆಂಟ್, ಆರ್ ಡಿ ನಂಬರನ್ನು ಬೇಕಾಗುತ್ತೆ, ಅದಕ್ಕೆ ಕಾಸ್ಟ್ ಸರ್ಟಿಫಿಕೇಟನ್ನು ಮುಂದಿಟ್ಕೊಳ್ಳಿ. ನೆಕ್ಸ್ಟ್ ನೀವು ಫಿಸಿಕಲಿ ಫಿಟ್ಟು ಅದು ಹ್ಯಾಂಡಿಕ್ಯಾಪ್ಟು ಅನ್ನೋದನ್ನು ಬರೀಬೇಕು. ಎಸ್ ಇದ್ದರೆ ಎಸ್, ನೋ ಇದ್ರೆ ನೋ. ಅಕಸ್ಮಾತ್ ಎಸ್ ಹಾಕಿದ್ರು ಸಹಿತ ಅಲ್ಲಿ ನಂಬರನ್ನು ಹಾಕ್ಕೋಬೇಕು. ನೆಕ್ಸ್ಟ್ ನೀವು ಏನಾದರೂ ತ್ರೀ ಸೆವೆಂಟಿ ಒನ್ನಿಗೆ ಬರ್ತೀರಾ, ಬಂದಿದ್ದರೆ ಕಲ್ಯಾಣ ಕರ್ನಾಟಕ ಹಾಕಿ, ಅಕಸ್ಮಾತ್ ಬರದೇ ಇದ್ದರೆ ರೆಸ್ಟ್ ಆಫ್ the Karnataka ಅಂತ ಹಾಕ್ಕೊಂಡು ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ನೆಕ್ಸ್ಟ್ ಏನಿದೆ ಅಡ್ರೆಸ್ಸನ್ನು ಕೊಟ್ಟಿದ್ದಾರೆ, ಅಡ್ರೆಸ್ ಫಾರ್ ಕರೆಸ್ಪಾಂಡೆನ್ಸ್, ನೀವು ಪ್ರೆಸೆಂಟ್ಲಿ ಇರುವಂಥ ಅಡ್ರೆಸ್ಸನ್ನು ಹಾಕಿ. ನೆಕ್ಸ್ಟ್ ಇಲ್ಲಿ ಈ ಇಡಿಗಂಟು ಅನ್ನುವಂಥ ಸ್ಕೀಮ್ ಇದೆ. ಇಡಿಗಂಟು ಅನ್ನುವಂಥ ಸ್ಕೀಮ್ ಎಂತು ಅಂತಾರೆ, ನಿಮಗೆ ನೀವು ರಿಟೈರ್ಡ್ ಆಗಿ ಹೋ ಹೋಗ್ತಿರಲ್ಲ, ಅರವತ್ತು ವರ್ಷದ ನಂತರ ನೀವು ಹೋಗುವಾಗ ಮತ್ತು ಏನಾದರೂ ನಿಮ್ಮ ಮಧ್ಯದಲ್ಲಿ ಏನಾದರೂ ಆಯಿತು ಅಂತಂದರೆ ಅವ್ರು ಏನಾದರೂ ನಿಮಗೆ ಸಹಾಯ ಮಾಡ್ತಾರೆ. ಹೀಗಾಗಿ ನಾಮ್ ನೇಮ್ ಆಫ್ the nominee ಅಂತ ಕೊಡ್ತಾರೆ. ಇಲ್ಲಿ ಇಡಿಗಂಟು ನೀವು ಅರ್ಜಿಯನ್ನು ಹಾಕಬೇಕಾಗಿತ್ತು ಅಂದರೆ ಯಾರಾದರೂ ಮದುವೆ ಆದ ಮದುವೆ ಆದಂಥ ಕ್ಯಾಂಡಿಡೇಟ್ ಇದ್ದರೆ ನೀವೇನು ಮಾಡಿರಿ, ನಿಮ್ಮ ಹೆಂಡತಿ ಹೆಸರನ್ನು ಬರೀರಿ, ಅಥವಾ ನೀವು ಇನ್ನೂ ಮದುವೆ ಆಗಿಲ್ಲ ಅಂತಂದರೆ ನಿಮ್ಮ ತಂದೆ ತಾಯಿಯರ ಹೆಸರನ್ನು ಸಹಿತ ಬರಿಬೋದು. ಓಕೆ, ಆಮೇಲೆ ಕೇಳ್ತಾರೆ ರಿಲೇಷನ್ ಏನಿದೆ, ಇವ್ರ ಹೆಸರೇನು ಬರೆದ್ರಲ್ಲ ಅದಕ್ಕೆ ಅವರಿಗೆ ನಿಮ್ಗೆ ಏನು ಸಂಬಂಧ ಅಂತ ಕೇಳ್ತಾರೆ. ನೀವು ತಾಯಿ ಇದ್ದರೆ ತಾಯಿ ಹಾಕಿ, ಹೆಂಡತಿ ಇದ್ದರೆ ಹೆಂಡತಿ ಹಾಕಿ, ಮಗ ಅಥವಾ ಮಗಳಿದ್ರೆ ಮಗ ಹಾಕಿ, ಅದರ್ ಇದ್ದರು ಅದರ್ಸನ್ನು ಸಹಿತ ಮೆನ್ಷನ್ ಮಾಡ್ಬೋದು. ನಾಮಿನಿ, ಅವರು ಒಂದು ನಾಮಿನಿ ಅಡ್ರೆಸ್ಸನ್ನು ಇಲ್ಲಿ ಬರೀಬೇಕಾಗುತ್ತೆ. ಹೀಗಾಗಿ ಈ ಇಡಿಗಂಟು ಇಡಿಗಂಟು ಅನ್ನುವಂಥ ಸ್ಕೀಮ್ ಏನಿದೆಯಲ್ಲ ಇದಕ್ಕೆ ಸಂಬಂಧಪಟ್ಟಂತೆ ನೀವು ಸ್ಪಷ್ಟವಾಗಿ ಮಾಹಿತಿಯನ್ನು ಕೊಡಿ. ನಿಮಗೇನಾದರೂ ಆಯಿತು ಅಂದರೆ ಅಥವಾ ಆರು ಅರವತ್ತು ವರ್ಷದ ನಂತರ ನಿಮಗೆ ಕೊಡುವಂಥ ಒಂದು ಗಂಟಾಗಿದೆ, ಅದು ಯಾರಿಗೆ ಸಲ್ಲಬೇಕು. ಅಕಸ್ಮಾತ್ ನೀವಿದ್ದರೆ ನಿಮಗೆ ಕೊಡ್ತಾರೆ, ಅಕಸ್ಮಾತ್ ನೀವು ಇಲ್ಲದೇ ಇದ್ದರೆ ಏನಾದರೂ ಆಕಸ್ಮಿಕವಾಗಿ ತೀರ್ಕೊಂಡಿದ್ದರೆ ಅದನ್ನು ಯಾರಿಗೆ ಕೊಡಬೇಕು ಅನ್ನುವಂಥ ಡೀಟೇಲನ್ನು ಇಲ್ಲಿ ಬರೀಬೇಕಾಗುತ್ತೆ. ತಂದೆ, ತಾಯಿ, ಮಗ, ಹೆಂಡತಿ ಅಥವಾ ಇತರೇನೋ ಸಹಿತ ಕೊಟ್ಟಿದ್ದಾರೆ, ನೀವು ಅದನ್ನು ಕರೆಕ್ಟಾಗಿ ಬರೀರಿ. ಓಕೆ, ಅವರ ಅಡ್ರೆಸ್ಸನ್ನು ಬರೀಬೇಕು. ನೆಕ್ಸ್ಟ್ ಇಲ್ಲಿ ಬರುವಂಥದ್ದು ಅಂತಂದರೆ ನಿಮ್ಮದು ಕ್ವಾಲಿಫಿಕೇಷನ್ ಬಗ್ಗೆ ಕೇಳುತ್ತೆ. ನಿಮ್ಮೊಂದು ಪಿ ಜಿ ಬರೀರಿ, ನಿಮ್ಮದು ಪಿ ಜಿ ಯಾವ ಸಬ್ಜೆಕ್ಟಲ್ಲಾಗಿದೆ ಮತ್ತು ಏನಾದರೂ ಸ್ಪೆಷಲೈಸೇಷನ್ ಇತ್ತು ಅಂತಂದರೆ ಅದನ್ನು ಬರೀರಿ. ಕೆಲವೊಂದು ಕಡೆ ಸ್ಪೆಷಲೈಸೇಷನ್ ಕನ್ಫ್ಯೂಷನ್ ಆಗುತ್ತೆ, ಹೀಗಾಗಿ ನೀವು ವಿಶೇಷವಾಗಿ ಕಲಿತಂಥ ಸಬ್ಜೆಕ್ಟ್ ಒಂದು ಯಾವ್ದಾದ್ರು ಸಬ್ಜೆಕ್ಟನ್ನು ಬರೀರಿ. Select of year of qualification, ನೀವು ಯಾವ ಯಾವ ಇಯರಲ್ಲಿ ಪಾಸ್ ಆದ್ರಿ, ಎಷ್ಟು ಮಾರ್ಕ್ಸ್ ತೊಗೊಂಡಿದ್ರಿ, ಓಕೆ, ಅದು ಸಿ ಜಿ ಜಿ ಪಿನೋ ಏನೆಂಬುದನ್ನು ನೀವು ಮಾರ್ಕ್ಸ್ ಕಾರ್ಡಲ್ಲಿರುತ್ತೆ ಬರೀರಿ. ನೆಕ್ಸ್ಟ್ ಎಮ್ ಫಿಲ್ ಇರ್ತದೆ, ಎಮ್ ಫಿಲನ್ನು ಎಸ್ ಹಾಕಿದ ತಕ್ಷಣ ಅದು year of passing, register number ಕೇಳುತ್ತೆ. ಹೀಗಾಗಿ ನೀವು ಪಿ ಜಿ ಮಾರ್ಕ್ಸ್ ಕಾರ್ಡನ್ನು ಮತ್ತು ಎಮ್ ಫಿಲ್ ಮಾರ್ಕ್ಸ್ ಕಾರ್ಡನ್ನು ಇಟ್ಕೊಂಡಿರಿ. ನೆಕ್ಸ್ಟು ಪಿ ಎಚ್ ಡಿ ಆಗಿದ್ದರೆ ಪಿ ಎಚ್ ಡಿ ಎಸ್ ಅಂತ ಹಾಕಿ ಮತ್ತು ನಿಮ್ಗೆ ಅಲ್ಲಿ ಡೀಟೇಲ್ ಕೇಳುತ್ತೆ, ಹೀಗಾಗಿ ಪಿ ಎಚ್ ಡಿ ಮಾರ್ಕ್ಸ್ ಕಾರ್ಡನ್ನು ಇಟ್ಕೊಳ್ಳಿ. ನೆಟ್ ಸೆಟ್ಟು ಎಂಟ್ರ್ ಮಾಡಿ, ನೆಟ್ ಸೆಟ್ ಎಂಟ್ರ್ ಮಾಡಿದ ನಂತರ ಅಲ್ಲಿ ಸಹಿತ ರಿಜಿಸ್ಟರ್ ನಂಬರ್ ಕೇಳುತ್ತೆ. ಇದು ಭಾಳಷ್ಟು ಜನ ಕನ್ಫ್ಯೂಷನ್ ಆಗಿದೆ. ರಿಜಿಸ್ಟರ್ ನಂಬರ್ ಅಂತಿದ್ರೆ ನಿಮ್ಮ ಪಾಸಿಂಗ್ ಮಾರ್ಕ್ಸ್ ಕಾರ್ಡಲ್ಲೇ ರಿಜಿಸ್ಟರ್ ನಂಬರ್ ಅಥವಾ ರೆಫರೆನ್ಸ್ ನಂಬರ್ ಅಂತ ಇರ್ತದೆ, ಅದನ್ನು ನೀವು ಬರೆದ್ರೆ ಸಾಕಲ್ಲಿ. ನೆಕ್ಸ್ಟು ಏನಾದರೂ ನೀವು ಸರ್ವಿಸ್ ಮಾಡಿದರೆ ಆಡ್ ಸೆಮೆಸ್ಟ್ರಲ್ಲಿ ಮತ್ತು ಇವನ್ ಸೆಮೆಸ್ಟ್ರಲ್ಲಿ, ನಾನ್ ಸೆಮೆಸ್ಟ್ರಲ್ಲಿ ಸರ್ವಿಸ್ ಮಾಡಿದರೆ ಅದೆಲ್ಲ ಇಲ್ಲೆಲ್ಲ ಬರೀಬೇಕು. ಯಾವ ವರ್ಷದಲ್ಲಿ ವರ್ಷ, ಯಾವ ಕೆಲಸ ಮಾಡಿದರೆ, ಎಲ್ಲಿ, ಎಷ್ಟು ಮಂತು, ಇವೆಲ್ಲ ತುಂಬಿಕೊಂಡು ನೀವಲ್ಲಿ ಟೈಪ್ ಮಾಡಿ ಮಾಡಬೇಕು. ಹೀಗಾಗಿ ನೀವು ಅಲ್ಲಿ ಕೇಳ್ತಾರೆ, ನೀವೇನಾದರೂ ಪಿ ಜಿ ಕ್ಲಾಸಸ್ ಇದನ್ನು ಮಾಡಿದರೆ ಎಸ್ ಇದ್ರೆ ಎಸ್ ಹಾಕಿ, ನೋ ಇದ್ರೆ ನೋ ಹಾಕಿ, ಮತ್ತು ಡಿಟೇಲನ್ನು ಕೇಳ್ತೆ, ಅದನ್ನು ಸಹಿತ ತುಂಬಬೇಕು. ಇದಾದ ನಂತರ submit the O T P ಅಂತ ಇರ್ತದೆ. ಆ ಸಬ್ಮಿಟ್ ಮಾಡೋಕ್ಕಿಂತ ಮುಂಚೆ ನೀವು ಡಿಟೇಲನ್ನು ಸರ ಕರೆಕ್ಟಾಗಿ ನೋಡ್ಕೊಳ್ಳಿ. ಎಲ್ಲ ಸರಿಯಾಗಿ ಡಿಟೇಲ್ ತುಂಬಿದಿರೋ ಇಲ್ಲ ನೋಡಿಕೊಂಡು ನೀವೇನು ಮಾಡಿರಿ, submit the O T P ಅಂತ ಕೇಳಿ. ಅವಾಗೇನಾಗುತ್ತೆ, ಒಂದು ಒ ಟಿ ಪಿ ಬರ್ತದೆ. ಆ ಒ ಟಿ ಪಿ ಎದಕ್ಕೆ ಬರ್ತದೆ ಅಂತಂದರೆ ನೀವು ಹಾಕಿದಂಥ ಮೊಬೈಲ್ ನಂಬರ್ಗೆ ಮತ್ತು ಇಮೇಲ್ ಅಡ್ರೆಸ್ಸಿಗೆ ಬರುತ್ತೆ. ಹೀಗಾಗಿ ಇವು ಎರಡನ್ನು ಸ್ಪಷ್ಟವಾಗಿ ಕರೆಕ್ಟಾಗಿ ಹಾಕಿ, ತಪ್ಪುವಂಗಿಲ್ಲ. ಓಕೆ, ಇದಾದ ನಂತರ ನೀವೇನು ಮಾಡಿರಿ, ಸಬ್ಮಿಟನ್ನು ಕೊಡಬೇಕು. Okay, back to the home page submit ಆಗುತ್ತೆ. ಬ್ಯಾಕ್ ಟು the home ಪೇಜಿಗೆ ಬಂದು ನೀವೇನು ಮಾಡ್ಬೋದು, ನಿಮ್ಮ ಅರ್ಜಿಯನ್ನು ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಓಕೆ, ಈ ರೀತಿಯಾಗಿ ನಾವೇನು ಮಾಡ್ಬೋದು, ಫ್ರೆಶ್ ಕ್ಯಾಂಡಿಡೇಟ್ ಏನು ಮಾಡ್ತಾರೆ, ಅರ್ಜಿಯನ್ನು ಹಾಕಲಿಕ್ಕೆ ಒಂದು ಅರ್ಜಿಯ ಫಾರ್ಮ್ ಈ ರೀತಿಯಾಗಿದೆ. ನೀವು ಅರ್ಜಿಯನ್ನು ಮೂರನೇ ತಾರೀಕಿನ ಒಳಗಾಗಿ ನೀವು ಅರ್ಜಿಯನ್ನು ಹಾಕಿ. ನಾನು ಮುಂದಿನ ವಿಡಿಯೋದಲ್ಲಿ ಎಡಿಟ್ ಯಾವ ರೀತಿ ಮಾಡಬೇಕು ಮತ್ತು ಯಾವ ರೀತಿಯಾಗಿ ಡೌನ್ಲೋಡ್ ಮಾಡ್ಕೋಬೇಕು, ಹಳಬರು ಯಾವ ರೀತಿಯಾಗಿ ಎಡಿಟ್ ಮಾಡಬೇಕು, ಎಡಿಟ್ ಅಕಸ್ಮಾತ್ ಮಾಡುವ ಅವಶ್ಯಕತೆ ಇಲ್ಲದೇ ಇದ್ದರೆ ಏನು ಮಾಡಬೇಕು ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ತಮಗೆ ಸ್ಪಷ್ಟವಾಗಿ ಹೇಳ್ತಾ ಬರ್ತೀನಿ ಅಂತ. Okay, thank you.